ಸಮಸ್ತ ನಾಡಿನ ಪತ್ರಕರ್ತರಿಗೆ ಕಾನಿಪ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಸಮಸ್ತ ನಾಡಿನ ಪತ್ರಕರ್ತರಿಗೆ ಒಂಥರ ಕರಾಳ ದಿನ ಅಂತ ಒಂದು ನನ್ನ ಒಂದು ಭಾವನೆ ಹಾಗೂ ಅಭಿಪ್ರಾಯ ಕೂಡ. ಇಂದು ಮಧ್ಯಾಹ್ನ ಕರ್ನಾಟಕ ಸರ್ಕಾರ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿಚಾರವಾಗಿ ಕರ್ನಾಟಕದ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಅವರ ಹೆಸರಿನಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿಗಳಾದಂತಹ ಎಂ ಜಸಿಂತಾರವರು ಇವತ್ತು ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶದ ಅನ್ವಯ ನಿಜವಾಗ್ಲೂ ಬಹಳಷ್ಟು ಮಾರಕವಾದಂತಹ ಅಂಶಗಳು ಇವತ್ತು ಗ್ರಾಮಾಂತರ ಪತ್ರಕರ್ತರಿಗೆ ಏನು ಉಚಿತ ಬಸ್ ಪಾಸ್ ಇದೆ, ಅದು ಜಿಲ್ಲಾ ಮಟ್ಟದಲ್ಲಿ ನೀಡುವುದಕ್ಕಾಗಿ ಬಹಳಷ್ಟು ನೋವಿನಿಂದ ಈ ವಿಚಾರ ತಮ್ಮ ಮುಂದೆ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಇವತ್ತು ನಾಯಿ ಡ್ಯಾಶ್ದಲ್ಲಿ ಜೇನು ಇಟ್ಟಂತೆ ಆಗಿದೆ ಇವತ್ತು ನಮ್ಮ ಪತ್ರಕರ್ತರ ಸ್ಥಿತಿ. ಇವತ್ತು ಆ ಜಾಗದಲ್ಲಿ ಜೇನಿದ್ದಂಥ ಸಂದರ್ಭದಲ್ಲಿ ಪೂಜೆಗೂ ಬರಲ್ಲ, ತಿನ್ನಕ್ಕೂ ಬರಲ್ಲ, ಅಂತ ಸ್ಥಿತಿ ಪತ್ರಕರ್ತರಾಗಿದೆ. ಆ ರೀತಿಯಾಗಿ ಇವತ್ತು ಒಂದು ಗ್ರಾಮಾಂತರ ಪತ್ರಕರ್ತರಿಗೆ ಏನೋ ದೊಡ್ಡ ಮಟ್ಟದಾಗಿ ಸರ್ಕಾರದ ಉಡುಗೊರೆಂತ ಏನು ಇವತ್ತು ಬಿಂಬಿತಾಗಿ ಮಾಡಿದೆಯಲ್ಲ, ಇದು ನಿಜಕ್ಕೂ ಇಡೀ ನಾಡಿನ ಪತ್ರಕರ್ತರಿಗೆ ಮಾರಕವಾದಂತ ವಿಚಾರ ಅಂತ ನೋವಿನಿಂದ ಹೇಳ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ನೋಡಿ, ಅವರು ಆದೇಶದ ಅನ್ವಯ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ವೃತ್ತಿ ಸಂಬಂಧ ಚಟುವಟಿಕೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಬಸ್ ಪಾಸ್ ಸೌಲಭ್ಯವನ್ನು ಪ್ರಾರಂಭಿಸಲಾಗುವುದೆಂದು ಘೋಷಿಸಿ ಹಿಂದೆ ಬಜೆಟ್ ಅಲ್ಲಿ ಘೋಷಿಸಿದರು. ಅದರಂತೆ ನಮ್ಮ ವಾರ್ತಾ ಇಲಾಖೆಯ ಕೆಲವು ನಿಬಂಧನೆಗಳು ಹಾಗೂ ಮಾನದಂಡ ಗೈಡ್ಲೈನ್ಸ್ ಏನ್ ತಗೊಂಡಿದ್ದಾರೆ, ಆ ಗೈಡ್ಲೈನ್ಸ್ ಅನ್ವಯ ಪತ್ರಿಕೆ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಪ್ರಥಮವಾಗಿ. ಎರಡನೇದು, ಆ ಪತ್ರಕರ್ತನಿಗೆ ಕಾಯಂ ನೇಮಕಾತಿ ಆದೇಶ ಕಡ್ಡಾಯವಾಗಿ ಇರಬೇಕು. ಜೊತೆಗೆ 4 ವರ್ಷಗಳಿಂದ ಸೇವಾ ಅನುಭವ ಸೇವೆ ಮಾಡ್ತಿರ್ಬೇಕಂತ ಸ್ಪಷ್ಟ ಹೇಳಿದ್ದಾರೆ. ರೀ ಸ್ವಾಮಿ, ನೀವೇನನ್ನ ಏನು ಪರ್ಮನೆಂಟ್ ಆಗಿ ನಮಗೆ PF BF ಏನು ಪೆನ್ಷನ್ ಅವ್ರಿಗೆ ಏನಾದ್ರು ಏನು ಜಾಬ್ಗೆ ಇದು ಮಾಡಕ್ಕೆ ಕಾಯಂ ನೇಮಕಾತಿ ಆದೇಶ ಬೇಕಾ ಸರ್ಕಾರಕ್ಕೆ? ಎಲ್ಲ ರೀತಿಯಿಂದ ಸವಲತ್ತು ಸಿಗ್ಬಿಟ್ಟು ಇಡೀ ಸರ್ಕಾರನೇ ಪತ್ರ ಕೊಟ್ಟಂತ ಸ್ಥಿತಿ ಹಿಂದೆ ನಾವು ನಿರ್ಮಾಣ ನೋಡಿದ್ವಿ. ಇಂತಹ ಸ್ಥಿತಿಯಲ್ಲಿ ನಾವು ಇರ್ಬೇಕಾದಾಗೆ ಇದು ಕಾಟಾಚಾರ ಕೇಳಿದ್ನಲ್ಲ, ನಾಯಿ ಡ್ಯಾಶ್ ದಲ್ಲಿ ಜೇನಿಟ್ಟಂತೆ ರೀತಿ ಇವತ್ತು ಸರ್ಕಾರ ಇವತ್ತೇನು ಘೋಷಣೆ ಆಗಿದೆಲ್ಲ, ಈ ನೀತಿ ಬದಲಾಗಬೇಕು, ಪತ್ರಕರ್ತರಿಗೆ ಸರಿಯಾದ ರೀತಿಯಲ್ಲಿ ನಡೆಸ್ಕೋಬೇಕಂತ ಹೇಳ್ತೀನಿ. ಇವತ್ತು ರೈತ ಜೊತೆಗೆ ಇವತ್ತು ನಮ್ಮ ದೇಶ ಕಾಯುವ ಯೋಧ, ಒಂದು ನಮ್ಮ ಪತ್ರಕರ್ತರು, ಇವು ಮೂವರು ಒಂದು ಚೆನ್ನಾಗಿ ಒಂದು ಇದಿತ್ತಂದ್ರೆ ಆ ದೇಶ, ಆ ರಾಜ್ಯ ಸುಭಿಕ್ಷ ಆಗಿರ್ತದಂತ ಈ ಸಂದರ್ಭದಲ್ಲಿ ಹೇಳೋದ್ ಜೊತೆಗೆ ನಿಜವಾಗೂ ಇದೊಂದು ಅವೈಜ್ಞಾನಿಕ ಅಂತ ಹೇಳ್ತಾ, ಇದರಲ್ಲಿ ಬಹಳಷ್ಟು ಸಂಖ್ಯೆಗಳು ಏನಿದಾವೆ, ಇವತ್ತೇ 26/9/2024 ಏನ್ ಇವತ್ತು ಜಾರಿಯಾಗಿದೆ, ಇವತ್ತೇನ್ ಗೆಜೆಟ್ ನೋಟಿಫಿಕೇಶನ್ ಆಗಿದೆ, ಇದು ಬಹಳಷ್ಟು ನಾನು ಅಬ್ಜೆಕ್ಷನ್ ಕೊಡೋನಿದ್ದೀನಿ. ಜೊತೆಗೆ ಕಾನೂನಲ್ಲಿ ಹೋರಾಟ ಸಾಗಿಸಿದಂತ ಈ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಪತ್ರಕರ್ತರ ಪರವ ನನ್ನ ಹೋರಾಟ ಅಚಲ ಅಂತ ಹೇಳೋ ಜೊತೆಗೆ ಈ ರೀತಿ ಇವತ್ತೇನ್ ಮಾಡಿದ್ರಲ್ಲ, ಇದು ಬಹಳಷ್ಟು ನೋವನ್ನ ತರ್ತಾ ಇದೆ ಈ ಸಂದರ್ಭದಲ್ಲಿ ಅಂತ ಹೇಳೋದ್ ಜೊತೆಗೆ ಮತ್ತೊಮ್ಮೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ದಯವಿಟ್ಟು ನೀವು ನಿಜವಾಗಿ ಸಾಮಾಜಿಕ ಅಧಿಕಾರಿ ಆಗಿದ್ರೆ ನಾನು ಹೇಳೋ ಪಾಯಿಂಟ್ಸ್ ಏನಿದಾವೆ, ಇವತ್ತು ರಾಜ್ಯದಲ್ಲಿ ಇವತ್ತು ಬಹಳಷ್ಟು 16,000 ಪತ್ರಕರ್ತರು, ಯಾವ ಪತ್ರಕರ್ತರಿಗೆ ಆ ಮಾಲೀಕರುಗಳು ಇವತ್ತು ಯಾವುದು ಕಾಯಂ ನೇಮಕಾತಿ ಆದೇಶ ಕೊಟ್ಟಿಲ್ಲ ಅಂತ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದೀವಿ. ಇಂಥ ಒಂದು ಇದರಲ್ಲಿ ಇವತ್ತು ಯಾವ ಸಂಪಾದಕರುಗಳು ನಮ್ಮ ಪತ್ರಕರ್ತರಿಗೆ ಇವತ್ತು ತಮ್ಮ ಮುಖಾಂತರ ನಾನು ಹಿಂದೆ ಇನ್ಸೂರೆನ್ಸ್ ಕೊಡಿ ಸ್ವಾಮಿ ಸರ್ಕಾರದಿಂದ ಅಂತ ತಮಗೆ ಒಂದು ಲೆಟರ್ ಬರೆದ ಹಾಗೆ ತಾವು ನಮ್ಮ ಚಿದಾನಂದ ಸರ್ ಅವರು, MLC ಅವರು ವಿಧಾನಸೌಧದಲ್ಲಿ ಧ್ವನಿ ಎತ್ತಿದಾಗ ಅವರಿಗೆ ಇದೇ ಇನ್ಸೂರೆನ್ಸ್ ಬಗ್ಗೆ ವಿಚಾರ ಇದ್ದಾಗ ಅವ್ರಿಗೊಂದು ಲೆಟರ್ನಲ್ಲಿ ಸ್ಪಷ್ಟೀಕರಣ ಕೊಟ್ರಿ. ಏನಂತ, ಸರ್ಕಾರ ಯಾವುದೇ ರೀತಿಯಿಂದ ಪತ್ರಕರ್ತರಿಗೆ ಇನ್ಸೂರೆನ್ಸ್ ಕೊಡಕ್ ಸಾಧ್ಯ ಇಲ್ಲ, ಏನಿದ್ರು ಅದರ ಮಾಲೀಕರೇ ಕೊಡ್ಬೇಕಂತ ಹೇಳ್ತಾರೆ. ಮಾಲೀಕರು ಎಲ್ಲಿ ಕೊಡ್ತಾ ಇದಾರೆ ಸ್ವಾಮಿ? ಒಬ್ಬ ಮಾಲೀಕರು ಯಾವುದೇ ಪತ್ರಕರ್ತರಿಗೆ 90% ಯಾವುದೇ ಮಾಲೀಕರು ಇವತ್ತು ಪತ್ರಕರ್ತರಿಗೆ ಇನ್ಸೂರೆನ್ಸ್ ಕೊಟ್ಟಿಲ್ಲ. ಇವತ್ತು ರಾಜ್ಯದಲ್ಲಿ ಸಾವಿರಾರು ಪತ್ರಕರ್ತರು ನಿವೃತ್ತಿಯಾಗಿ ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದಾರೆ ಸ್ವಾಮಿ. ಯಾವ ಪತ್ರಕರ್ತರಿಗೆ ಮಾಶಾಸನ ಸಿಗ್ತದೆ? ಇವತ್ತು ಕೇವಲ 162ರಿಂದ 200 ಜನಕ್ಕೆ ಮಾತ್ರ ಇವತ್ತು ಮಾಶಾಸನ ದೊರೀತಾ ಇದೆ ಸರ್ಕಾರದ ವತಿಯಿಂದ. ಸಾಕಾ? ಇವತ್ತು ಸಾವಿರಾರು ಗಟ್ಟಲೆ ಇವತ್ತು.